ಈ ಮಸಬಿನಾಳ ಮರಿಗೆ ಹೊತ್ತು ಹೊಂಡ ಊಟಿಗೆ ಜೋಡು ಮರಿ ಮಾಡಿ ಕಳಿಸೋನು ಇವತ್ತು.
ಹಾ
ಜೋಡು ಮರಿ ಜೋಡು ಮರಿ ಜೇರ್ ಕಡ್ತ ಮಾಡ್ಲಿಕ್ಕೆ ಇವತ್ತು ಕಣದ ಲಕ್ಷ್ಮಣ ಅಲ್ಲ ತಿಳಿದ್ರು ಮತ್ತು ಸಬದವ್ರಿಗೆ ಕೈ ಮುಗಿದು ಹೇಳ್ಬೇಕಾಗೈತೆ ಅದನ್ನ ಮಾತು.
ಜೋಡು ಮರಿ ಮಾಡುದ, ಹಾ
ಹೌದಲ್ಲ ತಮ್ಮ?
ಹೌದ
ಹೆಂಗ ಬೇಕಾದಂಗ ಬರ್ಲಿ, ನಾವು ಭಾಳ ಭಾಳ ಹೇಳ್ಯಾಳ.
ಹೌದ
ಒಂದೀಟ ಒಂದು ಸಣ್ಣ ಸಖಿಯನ್ನು ಹಿಂದಾಗಡೆ ಐತಿ ಬ್ಯಾರೆ.
ಹೌದ.
ಪ್ರಾಸ ಇಲ್ಲದ ಪದ ಹಣತೇಶಿ ಏನ್ ಮಾಡಾಕೈತಾಳ ತಮ್ಮ?
ಏನ್ ಮಾಡ್ಯಾಳಪ್ಪ?
ಪ್ರಾಸ ಇಲ್ಲದ ಪ್ರಾಸಿಗೆ ಹೋಗ್ಯಾಳ. ಮೊದಲ ನಾ ನಿನಗೆ ಏನು ಹೇಳಿ ಹೋಗಿನಿ?
ಏನ್ ಹೇಳಿತ್ತಮ್ಮ?
ಮೊದಲ ನಾ ಹೇಳಿದೆಲ್ಲ ಬಿಟ್ಟಾಳ ತಮ್ಮ. ಮೂಲ ಸ್ತಂಭ ಹಿಡ್ಕೊಂಡ ಬಾ ಅಂದ್ರ ನಿಂದ ಒಂದು ದಾರಿ ಸಿಗತೈತಿ, ಅಂದ್ರ ನಿನಗೊಂದು ನೆಲೆ ಸಿಗತೈತಿ ಅಂತ ಹೇಳಿ ಹೋಗೀನಿ.
ಹೌದ.
ಹೌದಲ್ಲ?
ಹಾ
ಯಾಕಂದ್ರ ತಮ್ಮ ಈಕಿ ಬ್ಯಾರೆ ದಾರಿ ಹಿಡ್ದಾಳ.
ಹಾ
ಹೌದಲ್ಲ? ಬ್ಯಾರೆ ದಾರಿ ಹಿಡ್ದಾಳ ಅಂದ್ರ ದಾರಿಗೆ ತರೋನು ತಮ್ಮ.
ದಾರಿಗೆ ತರುಣೈತ್ಯಾ?
ನಡಿಲಿ. ಪ್ರಾಸ ಇಲ್ಲದ ಪದ ಹಳತಿ ಹೇಸಿ ಯಾವ ನಿನಗ ಕಲಿಶಾನ ನಾಗೇಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಳ ಸೋಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಳ ಸೋಶಿ. ಹಾಡಕ್ಕಿ ಅಂತ ಓಡಿ ಬಂದಿ ಪುರ ಮಾನ್ಸಿ, ಪದ ತೆಗಿತಿ ಪ್ರಾಸ ಮೇಳ ಗುಡಸಿ. ಏ ಹಿಂಗ ಹಾಡುದಕ್ಕಿಂತ ಅಡ್ಲಿ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ. ಅಡ್ಡ ತಿಡ್ಡ ಕುಣಿ ಬ್ಯಾಡ ಕೊಂಡಿ ಹೊಳಸಿ, ಎಲ್ಲ ಮಣ ಜೋಗ್ತಿ ಭಂಡಾರ ಹಣಿಗೆ ದರಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ.
ಏನು ಹೇಳ್ತಾಳ ತಮ್ಮ? ಯಾಕಂದ್ರ ಭಾಳ ಶಾನ್ಯ ಅದಾಳ, ಶಾನ್ಯಾನು ಭಾಳ ಆಗ್ಯಾಳ ಮಾಸ್ತರ್.
ಹೌದಾ?
ಏ ಬ್ಯಾರೆ ಕಡೆ ಎಲ್ಲ ಬ್ಯಾರೆ ಮಾಡ್ತಿಳಕರೆ, ಬ್ಯಾರೆ ಕಡೆ ಎಲ್ಲ ಹೆಂಗ್ಯಾಂಗೋ ಮಾಡ್ಯಾಳ ಕರೆ.
ಹಾ,
ತೊದಲಬಾಗಿ ಗ್ರಾಮಕ್ಕೆ ಬಂದು ಏನು ಮಾಡಾಕತ್ತಾಳು?
ಏನ್ ಮಾಡ್ಯಾಳಪ್ಪ?
ಯಾಕೋ ಹಾದಿನ ಬ್ಯಾರೆ ಹಿಡ್ದಾಳ ಮಶೀಬುನಾಳ.
ಹಾ,
ಎಲ್ಲಿ ಹೋಗ್ಯಾಳ? ತಳ ಬಿಟ್ಟಾಳ ತಮ್ಮ.
ಏನು ತಾ ಬಿಡ, ಇಲ್ಲಿ ಇರಂಗಿಲ್ಲ ನೀನು.
ಯಾಕಂದ್ರ ತಮ್ಮ ಕನ್ನಡದವ್ರ ಬಡತಿಗೆ ಎಷ್ಟೋ ಮಂದಿ ತಳ ಬಿಟ್ಟಾರ, ಮತ್ತೆ ಈ ಕ್ಯಾಬಕಿ ಬಿಡೋದು ಏನೈತಿ?
ಹಾ ಹಾ, ಹೌದ.
ಹೌದಲ್ವ? ತಳ ಭಾಳ ಮಂದಿ ಬಿಟ್ಟಾರು. ಅದಕ್ಕೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಏ ಭಾಳ ಚಂದ ಕೇಳ್ತಾಳ ತಮ್ಮ. ಗಂಡ ಅಂದ್ರ ನೀ ಯಾವ ಗಂಡ ಅಂದ್ರ ಎಂಥವ?
ಎಂತ ಓದಿ?
ಮೊದಲೇನು ನೀ ಗಂಡ ಅಲ್ಲ, ಹಿಂದಾಗಡೆ ಗಂಡ ಅದೀನಿ ಅಂತ ಹೇಳ್ತಾಳ ಮಾಸ್ತರ್.
ಹೌದು.
ಹಿಂದಾಗಡೆ ಗಂಡ ಅತ್ತನ ಅನ್ಕೋತನ ಗಂಡ ಅಲ್ಲತ್ತ.
ಹಾ,
ಅದಕ್ಕೇನು ಹೇಳ್ತಾರ ಮಾಸ್ತರ?
ಹಂಗಪ್ಪ.
ಉಲ್ಕುತನ ಬಸರಲ್ಲ ಅಂತ ಹೇಳ್ತಾರ.
ಹೌದಾ?
ಉಲ್ಕುತನ ಬಸರಲ್ಲ, ಕೆನಕುತನ ಜಗಳಲ್ಲ ತಮ್ಮ.
ಹೌದ.
ಆದ್ರೆ ಈಕಿಗೊಂದು ಮಾತು ಹೇಳೋನು, ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಮಶೀಬನಾಳ ಹುಡುಗಿ ಭಾಳ ಶಾನ್ಯ ಅದಾಳ, ಶಾನ್ಯ ಅದಾಳ.
ಹಾ,
ಎಷ್ಟೋತನ ಉಂಡು ಮನಗೋತನ ಶಾನ್ಯ ಅದಾಳ ತಮ್ಮ.
ನಿದ್ದೆ ಹತ್ತುತ್ತಕ್ಕ. ಹೌದ.
ಇದು ಅಲ್ಲ ಮತ್ತೊಂದಕ್ಕೆ ಶಾನ್ಯ ಅದಾಳ ಈಕಿ ವಿದ್ಯಾಶ್ರೀ.
ಯಾತಕ?
ಎದಕ್ಕಂದ್ರ ತಮ್ಮ ಕೇಳೋದಕ್ಕೆ, ಕೇಳಾಕ ಶಾನ್ಯ ಅದಾಳ, ಹೇಳಾಕ ಶಾನ್ಯ ಅಲ್ಲಿ ಈಕಿ.
ಹೌದ. ಹಾ
ಕೇಳೋದಾದ್ರೆ ಹೇಳ, ಇನ್ನೂ ನೂರ ಎಂಟು ಕೇಳ್ತಾಳು.
ಹಾ,
ಅದಕ್ಕೆ ಸಬದವ್ರಿಗೊಂದು ಮಾತು ಹೇಳೋಣ ತಮ್ಮ.
ಏನಪ್ಪ?
ಯಾಕಂದ್ರ ಕೇಳಾಕ ತುಸು ಹತ್ತೈತಿ ಟೈಮ್, ಕೇಳಾಕ ತುಸು ಹತ್ತೈತಿ, ಹೇಳಾಕತ್ರ ಡಬಲ್ ಟಿಬಲ್ ಹತ್ತೈತಿ ಮಾಸ್ತರ್.
ಹಂಗ ಹಂಗಪ್ಪ?
ಹೆಂಗಂದ್ರ ತಮ್ಮ ನೀ ಯಾರು ಅಂತ ಕೇಳಿದಾಗ, ಬರೇ ನೀ ಯಾರು ಅಂತ ಕೇಳಿದಾಗ ನನ್ನ ಹೆಸರು ಲಕ್ಷ್ಮಣ್, ನಮ್ಮ ತಂದೆ ಹೆಸರು ಭೀಮಪ್ಪ, ನಮ್ಮ ಅಡ್ಡ ಹೆಸರು ಶಾವ್ರಿಕಿ, ಸಾಕಿನ ಕಣದಾಳ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ್.
ಏನಾಕತಿ? ಎಳಿತಾನ ಹೋತ್ ನೋಡಿದ.
ನೋಡಿ ಎಲ್ಲಿ ತನ ಹೋತು. ಬರೇ ನೀ ಯಾರೋ ತಮ್ಮ ಅಂತ ಕೇಳಿದಾಗ ಇಟ್ಟೆಲ್ಲ ಹೇಳ್ಬೇಕಾಕತಿ.
ಹಾ,
ಆದ್ರ ತಮ್ಮ ಈಕ ಒಂದು ತಾಸು ಬರೀ ಕೇಳುದ ಮಾಡ್ಯಾಳ ಮಶೀಬನಾಳ.
ಹೌದು.
ಮಶೀಬನಾಳ ಹುಡುಗಿ ಏನು ಮಾಡ್ಯಾಳು?
ಏನ್ ಮಾಡ್ಯಾಳಪ್ಪ?
ಬರೇ ಒಂದು ತಾಸು ನಿಂತ ಪ್ರವಚನ ಮಾಡ್ಯಾಳ, ಕೇಳುದ ಮಾಡ್ಯಾಳ, ಬರೇ ಹೇಳುದು ಏನು ಮಾಡಿಲಿಕ್ಕಿ.
ನನ್ನ ಹೆಣ್ಣಿನಿಂದ ಆಗೈತಿ ಎಲ್ಲ ಅಂತ ಹೇಳ್ತಾಳ.
ನನ್ನ ಹೆಣ್ಣಿನಿಂದ ಆಗೈತಿ, ಹೆಣ್ಣು ಬಿಟ್ರೆ ಎಲ್ಲ ಏನೂ ಆಗಿಲ್ಲ.
ಹಾ,
ಮೊದಲು ತಾಯಿನ ಮೊದಲು ಗುರು ಅತ್ತ ತಮ್ಮ,
ಹಂಗ
ತಾಯಿನ ಗುರು ಅತ್ತ. ಹೆಂಗ ಗುರು ಆಗ್ಯಾಳಿಕಿ
ಗುರು ಇಲ್ಲದೆ ಹಂಗ ಈಕಿ.
ನೋಡು, ಏನಂತ ಹೇಳ್ತಾಳು?
ಹಾ,
ಮನೆಯ ಮೊದಲು ಪಾಠಶಾಲೆ ಜನನಿನ ತಾರೆ ಮೊದಲನೇ ಗುರು ಅಂತ ಹೇಳ್ತಾಳ ಮಾಸ್ತರ್.
ಹೌದ.
ಏ ಇರ್ಲಿ, ಗುರು ಆಗ್ಯದ ನಾವು ಒಪ್ಪಕೋತನ.
ಹಾ
ಹೆಂಗ ಮನ್ಯಾಗ ಈಕೆ ಗುರು ಆಗ್ಯಾಳ ಒಪ್ಕೋನು.
ಹಾ
ಆದ್ರ ಏನಂತ ಹೇಳ್ತಾಳು? ಮತ್ ಮನೆಯ ಮೊದಲು ಪಾಠಶಾಲೆ ಜನನೀಯ ತಾನೇ ಮೊದಲನೇ ಗುರು ಅಂತ ಹೇಳಿ ಹೋಗ್ಯಾಳು.
ಹಾ,
ನೀ ಜನನಿ ಆಗಬೇಕಾದ್ರೆ ಯಾರಿಂದ ಆಗೇದಿ?
ಹೌದ.
ಹೌದಲ್ಲ ಮಾಸ್ತರ್?
ಜನನಿ ಆಗ್ಬೇಕಾದ್ರ
ಇಲ್ಲಿ ಪೇಚ್ಕಟ್ ಬ್ಯಾರೆ ಐತಿ ನಿನಗಿಡಬೇಕಾದ್ರ.
ಹಾ.
ಯಾಕ ಮನೆಯ ಮೊದಲು ಪಾಠಶಾಲೆ ಜನನೀಯ ತಾನೇ ಮೊದಲನೇ ಗುರು ಅಂತ ಹೇಳ್ತಾಳ.
ಹೌದ.
ಮೊದಲನೇ ಗುರು ನೀ ಆಗಬೇಕಾದ್ರ, ಜನನಿ ಆಗಬೇಕಾದ್ರ ತಮ್ಮ ಮಗಲಾಗ ನಾ ಬೇಕು ಅಲ್ಲಿ.
ಹಾ. ಮೊದಲ
ಮೊದಲು ಮಗಲಾಗ ನಾ ಬೇಕಲ್ಲಿ, ಅವಾಗ ನೀ ಜನನಿ ಆಗಾಕ ಬರ್ತಿ, ತದನಂತರ ನೀ ತಾಯಿ ಆಗೇದಿ.
ಹೌದ. ಹಿಂದಿಂದ
ಅದರ ಹೊರತು ಏನಾರ ಆಗೈತೇನ?
ಇಲ್ಲ.
ಮಗಲಾಗಿ ಕಣದ ಲಕ್ಷ್ಮಣ ಜೇರು ಕಡ್ತ ಇರ್ಲಿಕ್ಕ ತಮ್ಮ, ಈಕೆ ಒಣಕೆ ಸುದಿಕ್ ಹಿಡಿಯಂಗಿಲ್ಲ ತಮ್ಮ.
ಏನಾಕಿತ್ತ? ಹಾ.
ಒಣಕಿ ಒಣಕಿ ಹಿಡಿದಾಕೈತಿ ಒಣಕಿ.
ಹೌದ.
ಹೌದಲ್ಲ?
ಹಾ.
ಯಾಕಂದ್ರ ಸಬದವ್ರಿಗೆ ಒಂದು ಮಾತು ಕೇಳೋದೈತಿ.
ಏನಪ್ಪ?
ಯಾಕಂದ್ರ ಕಣದಾಳದ ಒಂದು ಗಂಡ ತಂದಾರ ಮಾಸ್ತರ್, ಮಶೀಬನಾಳದ ಒಂದು ಹೆಣ್ಣು ತಂದಾರು.
ಯಾತಕ? ಹಾ.
ಹೆಣ್ಣು ತಂದ ಈಗ ಸದಾ ತೊದಲಬಾಗಿ ಗ್ರಾಮದಾಗ ಏನು ಮಾಡ್ಯಾರ ಇವತ್ತಿನ ರಾತ್ರಿದಲ್ಲಿ?
ಲಗ್ನ ಮಾಡ್ಯಾರ.
ಲಗ್ನ ಮಾಡ್ಯಾರ ತಮ್ಮ. ಲಗ್ನ ಲಗ್ನ ಮಾಡ್ಯಾರ ಅಂದ್ರ ಸಂಸಾರ ಮಾಡಿ ತೋರಿಸ್ಬೇಕಾಗೈತಿ.
ಹೌದ.
ಹೆಂಗ?
ಹೆಂಗಪ್ಪ?
ಗಂಧ ತೀಡಿದಂಗ ಸಂಸಾರ ಮಾಡಿ ತೋರಿಸ್ಬೇಕಾಗೈತಿ ಹುಚ್ಚು ಹುಡುಗಿ ಜೋಡಿ ಇವತ್ತು ರಾತ್ರಿಯಾಗ ತಮ್ಮ.
ಹೌದ. ಹಾ.
ಯಾಕಂದ್ರ ಏನು ಮಾಡ್ತಾಳು, ಮನುಷ್ಯಗೆ ಏನು ಬರ್ತೈತಿ ನೋಡು, ಅದನ್ನ ಹೇಳ್ತಾಳ, ಅದನ್ನ ಕೇಳ್ತಾಳ.
ಹೌದ.
ಮತ್ತೇನ ಹೇಳ್ತಾಳು? ಏನ್ರ ರಾಮಾಯಣದಾಗ ಬರ್ತಿದ್ರವ, ಏನು ಮಹಾಭಾರತದಾಗ ಬರ್ತಿದ್ರವ, ಎದ್ರಾಗ ಬರ್ತಿ ಬಾ ಮೊದಲು ಮತ್ತೆ ಅದನ್ನು ಹೇಳ್ತಾಳ ಮಾಸ್ತರ್.
ಹಾ. ಯಾತ್ರಾಗ ಬರ್ತೀವ? ಹೌದ.
ಹೌದಲ್ಲೋ?
ಹಾ.
ಯಾಕಂದ್ರ ಮೊದಲು ನೀ ಗಂಡ ಆಗಿಲ್ಲ, ಹಿಂದಾಗಡೆ ಗಂಡ ಅಂತ ಹೇಳ್ತಾಳು.
ಹಾ.
ಇರ್ಲಿ, ಹಿಂದಾಗಡೆ ಗಂಡ ಆಗ್ಲಿ, ಅವ ತದನಂತರ ಗಂಡ ಆಗ್ಲಿ.
ಹೌದ.
ಹೌದಲ್ಲ? ಒಟ್ಟು ಗಂಡ ಅಂಬು ಅಂತ ಅವ ಕಾಯಂ ಅದನಲ್ಲ ನಿನಗ.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ಜಗಲಿ ಏರಿದ ಮೇಲೆ ತ ನೀ ಗಂಡ, ತದನಂತರ ಗಂಡ.
ಹಾ.
ಅದಕ್ಕೆ ಮೊದಲು ನೀ ಗಂಡ ಎಲ್ಲಿದ್ದಿ ಅಂತ ಕೇಳ್ತಾಳ ತಮ್ಮ.
ಹೌದ.
ಯಾವಾಗ ಗಂಡ ಆಗಿದೆ ಅಂತ ಕೇಳ್ತಾಳ.
ಹೌದ.
ನೀ ಇರ್ಲಾರ್ದ ನಿನ್ನ ಮಗಲಾಗ ಕರ್ಕೊಲಾರ್ದ ನಮ್ಮವ್ರು ನೋಡಿ ಎಷ್ಟು ಮಂದಿ ಗಂಡ ಆಗ್ಯಾರ ಹೇಳ್ತಾನ ಕೇಳ ವಿದ್ಯಾಶ್ರೀ ಮಶೀಬನಾಳ್.
ಯಾರ್ಯಾರಪ್ಪ?
ಯಾರ್ಯಾರ ಗಂಡ ಆಗ್ಯಾರ ಅಂದ್ರ ಅರ್ಜುನ ಮೂರು ಲೋಕದ ಗಂಡ.
ಹೌದ.
ಯಾರ? ನನ್ನ ಅರ್ಜುನ ಮೂರು ಲೋಕದ ಗಂಡ ಆಗ್ಯಾನ.
ಬಿಲ್ ಆರು ಲೋಕದ ಗಂಡ.
ಬಿಲ್ಲ ಆರು ಲೋಕದ ಗಂಡ ಐತಿ. ಅಲ್ಲೇನ ನಿಮ್ಮಕ್ಕಿ ಯಾವಕ್ಕೂ ಇಲ್ಲ ಅಲ್ಲಿ ಮಗಲಾಗ ತಮ್ಮ.
ಹೌದು.
ಇವ್ರಕ್ಕೆ ಯಾರು ಅದಾರನ ಇಲ್ಲಿ?
ಇಲ್ಲ.
ಅಲ್ಲಿ ಯಾರು ಇರ್ಲಾರ್ದ ಮೂರು ಲೋಕದ ಗಂಡ ಆಗಿ ತೋರಿಸ್ಯಾನ ಅರ್ಜುನ.
ಹಾ.
ಮೂರು ಲೋಕದ ಗಂಡ ಅಂತೇಳಿ ಅವಾಗ ಬಿರುದು ಸಾರ್ತೈತಿ.
ಹೌದು.
ಮಗಲಾಗ ಅವಾಗ ಹೆಣ್ಣಿಲ್ಲದ ಗಂಡ ಆಗಿ ತೋರಿಸ್ಯಾನ ನಾವು.
ಹೌದು.
ಇದು ಅಲ್ದ ಮತ್ತ ನಮ್ಮವ್ರು ಯಾರು ಏನು ಮಾಡ್ಯಾರ ನಿಮ್ಮ ಮಾಸ್ತರ?
ಏನ್ ಮಾಡ್ಯಾರಪ್ಪ?
ಸದಾಶಿವ ಮುತ್ಯ, ಸದಾಶಿವ ಮುತ್ಯ ಬಬಲಾದಿ ಅಲ್ಲಿ ಹೋದಂಗ ಕಾಣಂಗಿಲ್ಲ ಈಕಿ ಕೇಳ ತಮ್ಮ.
ಹೌದು. ಹೌದ.
ಅವ ಏನು ಮಾಡ್ಯಾನ ಗೊತ್ತೈತೇನ ಈಕಿಗೆ?
ಏನ್ ಮಾಡ್ಯಾರು?
ಇವ್ ಗಂಡ ಆಗಿಲ್ಲ ಅಂತ ಹೇಳ್ತಾಳ ಕರೆ, ಅವ್ ಎಷ್ಟು ಮಂದಿ ಗಂಡ ಏನ್ ಹೇಳ್ತಾನ ಕೇಳ ನಿನಗ.
ಹಾ.
ಉರುವ ಕಿಚ್ಚಿನ ಗಂಡ,
ಉರಿಯುವ ಕಿಚ್ಚಿನ ಗಂಡ,
ಹರಿಯುವ ಹಾವಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಕಡಿಗೆ ಬಂದು ಈ ವಿದ್ಯಾಶ್ರೀಗೂ ಗಂಡ ಆಗ್ಯಾನ ಅವ ಮಾಸ್ತರ್.
ಹರಿಯುವ ಹಾವಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಹಾ.
ಎಷ್ಟು ಮಂದಿ ಗಂಡ ಆಗ್ಯಾನ ನೋಡವ್.
ಮೂರ್ ಲೋಕ ಬಂಡಿ ಪಚ್ಚ ಹಾಕಿ.
ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಹಾ.
ಬಹಳ ಮಂದಿ ಗಂಡ್ರಾಗ್ಯಾರು. ಗಂಡ್ರ ಅಂದ್ರೆ ನಿನ್ನ ಮಗಲ ಕರ್ಕೊಲಾರ್ದ ಗಂಡ ಆಗ್ಯಾರ ಅವ್ರು.
ಮೂರ್ ಲೋಕ ಗಂಡಗ್ಯಾನವ, ಮೂರ್ ಲೋಕ ಬುಂಡಿ ಪಚಾಕಿ.
ಹೌದಲ್ವ? ಯಾಕಂದ್ರ ನೋಡು, ಬಹಳ ಮಂದಿ ಗಂಡ್ರಾಗಿ ತೋರಿಸ್ಯಾರು.
ಹಾ
ನೀ ಏನ ಮನುಷ್ಯಗೆ ಬಂದಂಗ ಹೇಳಕ್ ಹೋಗಬೇಡ.
ಹೌದ.
ಅದನ್ನ ಇಲ್ದ ಮತ್ತೊಂದು ಮಾತು ಬ್ಯಾರೆ ಕೇಳ್ತಾಳ ತಮ್ಮ.
ಏನ?
ಹೌದಲ್ಲೋ? ಏನೇನ ಕೇಳ್ತಾಳಂದ್ರ ಗಣಪತಿ ಆಗ್ಬೇಕಾದ್ರೆ ಹೆಂಗಾಗೇದಿ?
ಹಾ
ಮೊದಲ ಪೃಥ್ವಿದಿಂದ ಮಾಸ್ತರ್ ದ್ವಿತೀಯ ಅದಿತಿ ಹೊಟ್ಟಿಲೆ ಇದು ಎಲ್ಲ ಹುಟ್ಟೈತಿ ಅತ್ತ ಜಗ ಮಣ್ಣ ಕಲ್ಲ ಈ ಗಿಡ ಗಂಟಿ ಎಲ್ಲ ಹುಟ್ಟಬೇಕಾದ್ರ ದ್ವಿತೀಯ ಅದಿತಿದಿಂದ ಹುಟ್ಟೈತಿ, ನನ್ನ ಹೆಣ್ಣಿನಿಂದ ಹುಟ್ಟೈತಿ, ನನ್ನ ಹೆಣ್ಣು ಶ್ರೇಷ್ಠ ಐತಿ, ದ್ವಾಡದೈತಿ ಅಂತ ಹೇಳ್ತಾಳ ತಮ್ಮ.
ಹಾ ಅವ್ರ ಗಂಡ ಯಾರ್ದಾರ ಈಕಿ ಗೊತ್ತಿಲ್ಲ.
ಮಸಬಿನಾಳ ವಿದ್ಯಾ ಹೇಳ್ಕೋತ ಬಂದಾಳ ಕರೆ, ಅವ್ರು ಯಾರಿಂದ ಬಂದಾರ ಅನ್ನೋದು ಈಕೆಗೆ ಗೊತ್ತಿಲ್ಲ ಆಗೈತೆ ಅದಾಗದ.
ಇಲ್ಲ.
ಹೌದಲ್ಲೋ?
ಹಾ
ಯಾಕಂದ್ರ ದ್ವಿತೀಯ ಆದಿತ್ಯ ಹೊಟ್ಟಿಲೆ ಹುಟ್ಟುತ್ತಾರಂದ್ರ ಮಾಸ್ತರ ಅವ್ರಿಗೂ ಒಬ್ಬ ಗಂಡದಾನ ಅಲ್ಲಿ.
ಹಾ ಆದಿಕಶಾಪ.
ದ್ವಿತೀಯ ಆದಿತ್ಯ ಅಂದ್ರ ಅವ್ರ ಇಬ್ರ ಇಲ್ಲ ಅಲ್ಲಿ.
ಹಾ
ಆದಿ ಕಶ್ಯಪನ ಹೆಂಡ್ರ ಹದಿಮೂರು ಮಂದಿ ಅದಾರ. ಹದಿಮೂರು ಮಂದಿ ಹದಿಮೂರು ಮಂದಿ ಅದಾರು.
ಹದಿಮೂರು ಮಂದಿ ಅದಾರು.
ಆ ಹದಿಮೂರು ಮಂದಿ ಹೊಟ್ಟಿಲೆ ಈ ಜಗ ಕಣ್ಣು ಮಣ್ಣು ಎಲ್ಲ ಜಗ ಹುಟ್ಟಬೇಕಾಗೈತೆ ಮಾಸ್ತರ್.
ಹೌದು.
ಆದಿ ಕಶ್ಯಪ ಅಲ್ಲಿ ಗಂಡದಾನು, ಆ ಗಂಡನಿಂದ ಅದೆಲ್ಲ ಸೃಷ್ಟಿ ಆಗೈತಿ.
ಹಾ
ಮತ್ ಈಕೇನಂತ ಹೇಳ್ತಾಳು, ದ್ವಿತೀಯ ಆದಿತ್ಯ ಹೊಟ್ಟಿಲೆ ಹುಟ್ಟೈತಿ ಅಂತ ಹೇಳ್ತಾಳು.
ಹಾ
ಆದ್ರ ಹಂಗೇನ್ ಆಗಾಕ ಬರಂಗಿಲ್ಲ. ಅಲ್ಲಿ ಗಂಡ್ರನ ಅವ್ರ ಮೊದಲ ಅಲ್ಲಿ ಅದಾರ, ಅದರ ಸಂಬಂಧ ಆಗಬೇಕಾಗೈತೆ ತಮ್ಮ.
ಛತ್ತೀಸ್ ಕೋಟಿ ದೇವರಿಗೆಲ್ಲ ಸ್ವಾದ್ರ ಮಾವದಾನ ದಕ್ಷ ಬ್ರಹ್ಮ.
ದಕ್ಷ ಬ್ರಹ್ಮ ಸ್ವಾಧರ್ಮದವ. ಯಾಕಂದ್ರ ತೆತ್ತಿಸ್ ಕೋಟಿ ದೇವತರಿಗೆಲ್ಲ ಸ್ವಾಧರ್ಮ ಅವ ದಕ್ಷ ಬ್ರಹ್ಮದಾನ ತಂಗಿ.
ಹಾ ಹೌದ.
ನೀ ಏನ್ ಇದನ್ನ ಹೇಳಕ್ ಹೋಗ್ಬೇಡ, ಮುಂದಿಂದ ಏನು ಒದರಾಕ್ ಹೋಗ್ಬೇಡ ಮಾಸ್ತರ್.
ಅವಾಗ ಅರವತ್ತು ಮಂದಿ ಮಕ್ಕಳದಾರ, ಹೆಣ್ಣು ಮಕ್ಕಳದಾರ.
ಅದಾರಲ್ಲ,
ಆ ಹೆಣ್ಣು ಮಕ್ಕಳ ಒಳಗ ಧರ್ಮಗೆ ಎಷ್ಟು ಮಂದಿನ ಕೊಟ್ರು? ಹತ್ತು ಮಂದಿನ ಕೊಟ್ರು.
ಧರ್ಮಗ ಹತ್ತು ಮಂದಿನ ಕೊಟ್ರ,
ಇಪ್ಪತ್ತೇಳು ಮಂದಿನ ಚಂದ್ರ ಕೊಟ್ರ.
ಇಪ್ಪತ್ತೇಳು ಮಂದಿನ ಚಂದ್ರ ಕೊಟ್ರು.
ಆದಿ ಕಶ್ಯಪಗೆ ಹದಿಮೂರು ಮಂದಿನ ಕೊಟ್ರ.
ಆದಿ ಕಶ್ಯಪಗ ಹದಿಮೂರು ಮಂದಿ ಕೊಟ್ರು. ಇಬ್ಬಿಬ್ರು ಅಂತೆ ಇಬ್ರು ಬಹಳ ಮಂದಿಗೆ ಎಲ್ಲ ಕೊಟ್ಟ
ಹಿಂದಿಂದ ಉಳ್ದವ್ರನ್ನ ಇಬ್ಬಿಬ್ರಂತೆ ಕೊಟ್ಟ ಮುಗಿಸಿಬಿಟ್ರ ಅರವತ್ತು ಮಂದಿನ.
ಮುಗಿಸಿ ಬಿಟ್ಟನ. ಅರವತ್ತು ಮಂದಿ ಎಲ್ಲ ದಗದ ಮಾಡ್ಯಾನ ಮಾಸ್ತರ್ ಅಲ್ಲಿ.
ಹೌದು. ಈಕಿ ಬಂದಾಳು.
ಹೌದಲ್ಲೋ? ಈಕೆ ಬಂದಾಳ ತಮ್ಮ, ನಮ್ಮನ್ನ ಮೆಟ್ಟಿಗೆ ಹಚ್ತಾಳತ್ತ ತಮ್ಮ.
ಹಾ
ಈಕಿನ ಮೆಟ್ಟಿಗೆ ಹಚ್ಚೋನು ಪದಸಿರಿಲಿ.
ಹಾ
ಯಾಕಂದ್ರ ನಾವೊಂದು ಹಾಡಂತ್ಲಿ ಈಕೊಂದು ತೆಗ್ದಾಳಂದ್ರ ತಮ್ಮ ಹೇಳೋಣಲ್ಲ ಇನ್ನೊಂದಿಟ್ಟು.
ಹಾ ಹಾ
ಏ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕ ಕರ್ಸರಿ ನಮಗ.
ನಮಗ
ಏ ಹಾಡಿನ ಅರ್ಥ ಹಾಡಿನ ಮುಕ್ಕಳಾಗ ಸಿಕ್ಕ ಬಿದ್ದತಿ. ಸಿಕ್ಕದ ಉಚ್ಕೋಬೇಕನ್ನದ್ರೊಳಗ ಗದ್ದಲ ಬ್ಯಾರೆ ಎದ್ದತಿ. ಗದ್ದಲ ಗುದಲಿಂಗಪ್ಪ ಜೀವತ ದೇವರ ಈಕೆಗೆ ಗೊತ್ತೈತಿ.
ಏ ಎದ್ದ ದೇವರ ಎದ್ದಲೆ ಮರೆತು ಬೆದ್ದ ದೇವರ ನೆನೆಸೋದಾತು. ಈಗ ಮುತ್ತನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿಯ.
ಜಿಯಾ ಜಿಯಾ ಜಿಯಾ.
ಈಗ ಮುತ್ತನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿಯ.
ಜಿಯಾ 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 ಜಿಯಾ.
ಏ ಪದ್ಧತಿ ಅಂತ ಮುನಿಗೆ ಹೋತ ಮುದಕ ಮಾತ್ರ ಸಣೆ ಬಂತು. ಏ ಮಾಯದ ಬಾಲ್ಯ ಜಾಗಕ್ಕೆಲ್ಲ ಸುತ್ತ ಹಾಕಿತೀಯ. ಮಾಯ ಏಳನೇ ಪರದಿ ಒಳಗ ಹೇಸಿ ಮನಸ ಹೊಕ್ಕತಿ. ಕಾಯಿ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶಿಕತಿ. ಏ ಕಳೆದ ದಿನಸನ ಉಳಿದರ ಹೋಯ್ತು, ಉಳಿದ ದಿನಸನ ಮುಕ್ತಿನೇ ಆಯ್ತು. ಈಗ ಕಳೆದ ವಸ್ತು ಒಳ್ಳೆ ಶುಕ್ರ ಬಹಳ ದ್ವಾಕೈತಿಯ. ಈಗ ಕಳೆದ ವಸ್ತು ಒಳ್ಳೆ ಶುಕ್ರ ಬಹಳ ದ್ವಾಕೈತಿಯ. ಏ ದ್ವಾಕಿಲಿರೋ ವಸ್ತು ಇದು ಬೇಕಾದವರಿಗೆ ಸಲ್ಲತಾತಿಯ. ಏ ಬ್ಯಾಡಂದ ಬಡವಾಗ ಬಡತನ ಎಂದ ಹೆಂಗೈತಿಯ. ಬಡವ ದುಡದ ತಂದ ಕೂಲಿನ ಕುಂತ ಇದನ್ನ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಂದು ಹಂಗತಿಯ. ಏ ಹಂಗಿಂಗ ಅನಲಾಕೇನ ಹೆಂಗಾದ್ರೂ ಗೆದಿಯವ ನಾನು. ಈಗ ಮಂಗನಾಗೆ ಶೌರಿಗೆ ನೋಡಲಿಂಗ ಬ್ಯಾರೆತಿಯ. ಈಗ ಮಂಗನಾಗೆ ಶೌರಿಗೆ ನೋಡಲಿಂಗ ಬ್ಯಾರೆತಿಯ.